ಎಲ್ರಿಗೂ ನಮಸ್ಕಾರ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಅದು ಹಿಂದಿಗೇನೆ ಜೈಕಾರ. ಭಾರತ್ ಮಾತೆ ಅಂದ್ರೆ ಮಾತೆ ಇಲ್ಲ ಅಲ್ಲಿ ಮಾತೆ. ಸೊ ಸಾಮಾಜಿಕ ನ್ಯಾಯ ಬಹಳಷ್ಟು ಈಗ ಸಾಮಾಜಿಕ ನ್ಯಾಯ, ನಾಯಕತ್ವ ಎಲ್ಲ ನಾವು ಅವರಿಂದಾನೇ ಅರ್ಧ ಪಡ್ಕೋಬೇಕು ಅಂತ ಹೋರಾಟ ಮಾಡ್ತಾ ಇರ್ಬೇಕಾದ್ರೆ ಅವ್ರನ್ನೇ ಇಲ್ದಿದ್ರೆ ಮತ್ತೆ ಅವ್ರಿಗೆ ಹೆಂಗೆ ನಾವು ತಿಳಿಸೋದು? ನಾವು ಬರೀ ಹೆಣ್ಮಕ್ಳ ಮಾಡ್ಕೊಂಡಿದ್ರೆ ನಮಗಷ್ಟೇ ಇರ್ತದದು. ಸೊ ಹಾಗಾಗಿ ಚಂದ್ರಶೇಖರ್, ನೀವು ಖಂಡಿತವಾಗಿಯೂ ಅದನ್ನ ಮಾಡ್ಬೇಕಾಗತ್ತೆ. ಯಾಕಂದ್ರೆ ನಮ್ಮ ಗಂಡ್ಮಕ್ಳು ತುಂಬಾ ಒಳ್ಳೆಯವ್ರಿ. ಎಲ್ಲೋ ಒಂದು ಪರ್ಸೆಂಟ್ ನಮ್ಮ ಮಕ್ಕಳೆಲ್ಲ ಈಗ ನಾವು ತಾಯಿಂದ್ರೆ ಬಹಳ ವಿದ್ಯಾವಂತರಾಗಿದ್ದೀವಿ, ನಮ್ಮ ಮಕ್ಕಳಿಗೆಲ್ಲ ಒಳ್ಳೆ ಬುದ್ಧಿನ ನಾವು ಕಲಿಸ್ಕೊಡ್ತೀವಿ. ನಾನು ಯಾವಾಗ್ಲೂ ನನ್ನ ಮಕ್ಕಳಿಬ್ರಿಗೂ ಹೇಳ್ತಿರ್ತೀನಿ, ನೋಡ್ರೋ, ನಿಮ್ ಮದುವೆ ಆಗ್ಬೇಕು ಅಂತ ನೀವು ಡಿಸೈಡ್ ಮಾಡಿದ್ರೆ ನೀವು ಹೆಣ್ಣು ಮಗಳನ್ನ ಸರಿಸಮಾನವಾಗಿ ನೋಡ್ಕೊಳ್ಳೋ ನೋಡ್ಕೊಂಡು ಅವಳಿಗೆ ಗೌರವವನ್ನ ನೀವು ಕೊಟ್ಟು ಆಕೆಗೆ ಎಲ್ಲಾ ತರ ಸಂಪೂರ್ಣವಾಗಿ ನೀವು ಹೇಗೆ ಸ್ವತಂತ್ರವನ್ನ ನೀವು ಆನಂದಿಸ್ತೀರಾ ಹಾಗೆ ಅವಳಲ್ಲೂ ಒಂದು ತಪ್ಪು ಕಂಡಿಡಲಾರದೆ ಕೂತ್ರೆ ನಿಂತ್ರೆ ಆ ಮನೋಭಾವ ಇದ್ದಾಗ ಮಾತ್ರ ನೀವು ಮದುವೆ ಆಗಪ್ಪ ಅಂತ ಹೇಳ್ತಿರ್ತೀನಿ ಇಬ್ಬರಿಗೂ. ಅವ್ನ್ ದೊಡ್ಡವ್ರಿಗೆ ಇಪ್ಪತ್ತೊಂದು ವರ್ಷ, ಚಿಕ್ಕವನಿಗೆ ಹದಿನೆಂಟು ವರ್ಷ. ನಮ್ಮ ಮಕ್ಳಿಗೆ ನಾವೇ ಹೇಳ್ಕೊಡ್ಬೇಕಲ್ಲ. ಹ್ಮ್ ಸೊ ಹಾಗಾಗಿ ಸೊ ಈ ಸಾಮಾಜಿಕ ನ್ಯಾಯ ಮತ್ತು ನಾಯಕತ್ವದ ತರಬೇತಿಯಲ್ಲಿ ನಮ್ಮ ಪ್ರೊಫೆಸರ್ ತುಳಸಿ ಮಾಲಾ ಅವರು, ನಮ್ಮ ಮಾನ್ಯ ಕುಲಪತಿಗಳು ಶ್ರೀ ಶಂಕರ್ ಗೌಡರು ಕುಲಸಚಿವರು, ಭಾಗ್ಯಲಕ್ಷ್ಮಿ ಅವರು ನಿರ್ದೇಶಕರು, ಮತ್ತೆ ಶಾಂತಾದೇವಿಯವರು ನಮ್ಮ ಡೀನ್ ಸಮಾಜ ವಿಜ್ಞಾನ ನಿಕಾಯ ಕರ್ನಾಟಕ ರಾಜ್ಯ ಅಕ್ಕಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯ ವಿಜಯಪುರ, ಮತ್ತೆ ನಮ್ಮ ಚಂದ್ರಶೇಖರ್ ಅವ್ರ ಜೊತೆ ನಾನು ನಾವು ಕೆಲಸ ಮಾಡಿದ್ದೀನಿ, ಮತ್ತೆ ಸಕ್ಪಲ್ ಹೂವಣ್ಣ, ಓಕೆ, ನಮ್ಮ dean faculty education Karnataka state Akkamahadevi, ಮತ್ತೆ ನನ್ನೆಲ್ಲ ಶಿಕ್ಷಕ ವೃಂದದ ಎಲ್ಲ ಫ್ಯಾಕಲ್ಟಿಯವರಿಗೆ, ಮತ್ತೆ ನನ್ನೆಲ್ಲ ಮಕ್ಕಳಿಗೆ, ಎಲ್ಲರಿಗೂ, ಮಕ್ಕಳಿಗೆಲ್ಲ ನೀವೆಲ್ಲ ನನ್ನ ಮಕ್ಕಳೇ. ನಾನು I fifty years old. So so ತಾಯಿಯಾಗಿ ಇಲ್ಲಿ ನಿಂತ್ಕೊಂಡು ನಿಮ್ಮನ್ನು ಉದ್ದೇಶಿಸಿ ಮಾತಾಡೋದಕ್ಕೆ, ನನ್ನನ್ನ ಈ ಕಾರ್ಯಕ್ರಮಕ್ಕೆ ಕರೆದಿದ್ದಕ್ಕೆ ನಾನು ಅಭಿನಂದನೆಗಳನ್ನ ತಿಳಿಸ್ತೇನೆ.
ಮೊದಲಿಗೆ ಆ ಸ್ವಾಗತ ಗೀತೆ ಏನ್ರಿ ಎಷ್ಟು ಚಂದ ಆಡಿದ್ರಿ ಆ ಮಕ್ಕಳು, ಅಬ್ಬಬ್ಬ, ಆ ಕೇಳಕ್ಕೆ ಆ ಕಿವಿಯಲ್ಲಿ ಇಂಪು, ಆ ಸಾಲುಗಳು, ಒಂದೇ ಕುಲ ಒಂದೇ ಮತ, ನಮಗೆ ಸಮಾನತೆಯನ್ನ ಕೊಡಿ, ನಾವು ಹೆಣ್ಣು ಮಕ್ಕಳು, ನಾವು ತಾಯಂದಿರು, ನಮಗೆ ಯಾವುದು ಜಾತಿ ಇಲ್ಲ, ನಮಗೆ ಧರ್ಮ ಇಲ್ಲ, ನಾವು ಒಂದೇ ಕುಲ, ಅದು ಹೆಣ್ಣಿನ ಕುಲ, ಸ್ತ್ರೀ ಕುಲ ಅಂತ ಏನ್ ಅದ್ಭುತವಾಗಿ ಹಾಡಿದ್ರು ಆ ಮಕ್ಕಳು. ನಮ್ಗೆ ಲಿಪ್ ಸರ್ವಿಸಿಂಗ್ ಬೇಡ. ನೀವು ಒಂಚೂರು ಈ ಕಡೆ ಬಂದ್ರೆ ಚಲೋ ಆಗ್ತದಲ್ರಿ, ಈ ಕಡೆ. ನಮ್ಗೆ ಲಿಪ್ ಸರ್ವಿಸಿಂಗ್ ಬೇಡ ಅಂದ್ರೆ ಏನು, ನೀವು ಯಾವುದೇ ಕಾರ್ಯಕ್ರಮಗಳಲ್ಲಿ ನೋಡಿ ಹೆಣ್ಣು ಮಕ್ಕಳನ್ನ ಹೇಳ್ಬಿಡ್ತಾರೆ ಹಿಂದಿನ ದಿನಾನೇ, ನೀ ಇಂಥದೇ ಮೈಸೂರು ಕ್ರೇಪ್, ಇಂಥ ಕಲರೇ ಸೀರೆ ಉಟ್ಕೊಂಡ್ ಬರ್ಬೇಕು, ನೀವ್ ಹಿಂಗೆ ರೆಡಿ ಆಗ್ಬೇಕು, ಮತ್ತೆ ತುಂಬಾ ಸುಂದರವಾಗಿ ರೆಡಿ ಆಗ್ಬೇಕು. ಅವ್ರಿಗೆ ಗೊತ್ತಿಲ್ಲ ಪ್ರತಿಯೊಂದು ಹೆಣ್ಣು ಸುಂದರವಾಗಿದ್ದಾಳೆ, ನೋಡೋ ಕಣ್ಣು, ಥಿಂಕ್ ಮಾಡೋ ಮನಸ್ಸು ಎರಡೂ ಸರಿ ಇಲ್ಲ. ಆರಿಸ್ಕೊಳ್ಳೋದು ಹೆಂಗೆ, ಇವಳು ಚಲೋ ಇದ್ದಾಳೆ, ಇವಳು ಬೆಳ್ಳಗಿದ್ದಾಳೆ, ಇವಳು ತೆಳ್ಳಗಿದ್ದಾಳೆ. ನಮ್ಗೆ ಆಮೇಲೆ ವೇದಿಕೆ ಮೇಲೆ ಮಾನ್ಯ ಸಚಿವರೇ, ವೇದಿಕೆ ಮೇಲೆ ಅವಕಾಶ ಕೊಡಲ್ಲ, ಕೂತ್ಕೊಳಕ್ ಕೊಡಲ್ಲ, ಕೂತ್ಕೊಳಕ್ ಕೊಟ್ಟರು ಗಲಾಟೆ ಮಾಡಿ ಕೂತ್ಕೊಳಕ್ ಕೊಟ್ರು ಮೈ ಕೊಡಲ್ಲ. ನಮಗೆ ಈ ಹಾವಭಾವ ಸುಂದರವಾದಂತ ರೋಲ್ಗಳು ಇನ್ ಸಾಕು. ನಮಗೆ ಸಾಮಾಜಿಕ ನ್ಯಾಯ ಬೇಕು. ನಮಗೆ ವೇದಿಕೆ ಮೇಲೆ ಅರ್ಧದಷ್ಟೇ ಜಾಗ ಬೇಕು, ಅರ್ಧಕ್ಕಿಂತ ಹೆಚ್ಚು ಬೇಕು. ನಾವು ಅದಕ್ಕೆ ನಿಜವಾಗ್ಲೂ ನಾವು ಅದಕ್ಕೆ ಅರ್ಹರು, ಹೌದಲ್ಲ? ನಾ ಯಾವುದೇ ಕಾರ್ಯಕ್ರಮಕ್ಕೆ ಹೋದಾಗ ಹೇಳ್ತಿರ್ತಾರೆ, ಮೇಡಮ್ ನಮ್ಗೆ ಸ್ಟೇಜ್ ಮೇಲೆ ಕರೆಯಲ್ಲ, ಬಟ್ ಊರಲ್ಲಿ ಬೀದಿ ಬೀದಿಯಲ್ಲಿ ಹೋಗಿ ಮನೆ ಮನೆಗೆ ತಲುಪಿಸೋರು ನಾವು. ಆದ್ರೆ ಸ್ಟೇಜ್ ಮೇಲೆ ಮಾತ್ರ ಬರೀ ಗಂಡು ಮಕ್ಕಳು ಎಲ್ಲ ಕಡೆ ಇದೆ. ನಮ್ಗೆ ಆ ರೋಲ್ ಮಾಡೆಲ್ ಕೆಲಸಗಳು ಬೇಕಾಗಿಲ್ಲ ನಮಗೆ. ನಮಗೆ ನಾಯಕತ್ವದ ಗುಣ ಯಾರು ಕಲ್ಸ್ಕೊಡ್ಬೇಕಾಗಿಲ್ರಿ. ನಾವು ಇವತ್ತು ಈ ಈ ಒಂದು ಕಾರ್ಯಾಲಯ ನಮ್ಗೆ ಎಲ್ಲವನ್ನ ಹೇಳ್ಕೊಡುತ್ತೆ. ಕಾಯ್ದೆಗಳೇನಿದಾವೆ, ನಾವ್ ಏನೇನ್ ತಿಳ್ಕೋಬೇಕು. ಆಕ್ಚುಲಿ ನೀವು ಒಂದ್ಸಲ ಇವನ್ನೆಲ್ಲ ತಿಳ್ಕೊಂಡ್ಬಿಟ್ರೆ, ನಾನು ಹೇಳ್ತೀನಲ್ಲ, ಅದ್ಭುತವಾದ ಶಕ್ತಿ ಭಗವಂತ ಕೊಟ್ಟಿರೋದು ಹೆಣ್ಮಗಳಿಗೆ. ಯಾರಾದ್ರೂ ಅವಳನ್ನ ಸೋಲ್ಸಕ್ಕಾಗತ್ತಾ? ಅವಳನ್ನ ಹಿಂದೆ ಹಾಕಿ ಮುಂದೆ ಹೋಗಕ್ಕಾಗತ್ತಾ? ಖಂಡಿತ ಸಾಧ್ಯ ಇಲ್ಲ ರೀ. ಯಾಕೆ ಅಂತಂದ್ರೆ ಭಗವಂತ ಅವಳಿಗೆ ಮಗುವನ್ನ ಹಡಿಯೋ ಶಕ್ತಿ ಯಾಕೆ ಕೊಟ್ಟಿದ್ದಾನೆ? ಅಂಬೇಡ್ಕರ್ ಒಂದು ಮಾತು ಹೇಳ್ತಾ ಇದ್ರು. ಅವರು ಪಾರ್ಲಿಮೆಂಟ್ ಅಲ್ಲಿ ಆರ್ಗ್ಯೂ ಮಾಡ್ತಾರೆ ಹೆರಿಗೆ ಭತ್ಯಕ್ಕೆ, ಗೊತ್ತಲ್ಲ ನಿಮಗೆ? ಆ ಅವಾಗ ಹೇಳ್ತಾರೆ, ತನ್ನ ಜೀವನವನ್ನ, ತನ್ನ ಬದುಕನ್ನ ಸಾವಿಗೆ ಒಡ್ತಾಳೆ. ಮಗು ಹೆರಿಗೆ ಆಗುವುದು ಅಷ್ಟು ಸುಲಭ ಅಲ್ಲ, ಅಷ್ಟೊಂದು ಅದು ಅವಳಿಗೆ ಮರುಜೀವನ, ಮರು ಬದುಕು. ತನ್ನ ಬದುಕನ್ನ ಸಾವಿಗೆ ಒಡ್ಡಿ ಈ ಸಂತತಿಯನ್ನ ಬೆಳೆಸ್ತಾಳೆ. ಅವಳಿಗೆ ಋಣಭಾರ ತೀರಿಸ್ಬೇಕು, ನೀವು ಹೆರಿಗೆ ಭತ್ಯೆ ಕೊಡಿ ಅಂತ ಹೇಳ್ತಾರೆ. ದುಡ್ಡು ಎಲ್ಲಿಂದ ತರ್ತೀರಾ ನನಗೆ ಗೊತ್ತಿಲ್ಲ, ಬೇರೆ ಇಲಾಖೆಗಳಿಂದ ತಂದು ಕೊಡಿ, ಬಟ್ ಕೊಡ್ರಿ. ಅಷ್ಟೊಂದು ಅಂದ್ರೆ ಆ ತಾಯಿ ಸಾವನ್ನ ಗೆದ್ದು ಬರ್ತಾಳೆ. ಆ ಶಕ್ತಿ ಇರೋ ಹೆಣ್ಣಿಗೆ ನಾಯಕತ್ವ ಕೊಟ್ರೆ ಎಷ್ಟು ಚೆನ್ನಾಗಿರುತ್ತಲ್ವಾ? ಸ್ವರ್ಗವನ್ನೇ ಸೃಷ್ಟಿ ಮಾಡ್ತಾಳೆ ಆ ತಾಯಿ. ಮನೆ ನೋಡಿ, ಮನೆಯಲ್ಲಿ ತಾಯಿ ಇದ್ದಾಳೆ, ಇಲ್ಲಿ ಎಷ್ಟು ಜನ ಗಂಡ್ಮಕ್ಳಿದ್ದಾರೆ, ಅಲ್ಲೆಲ್ಲ ನನ್ ಗಂಡ್ಮಕ್ಳಿದ್ದಾರೆ, ಮುಂದೆ ಇದ್ದಾರೆ, ಇಲ್ಲೂ ನಮ್ಮ ಮೂರು ಜನ ಸಹೋದರರಿದ್ದಾರೆ, ಹೌದಲ್ಲ? ಮನೆಯಲ್ಲಿ ನನ್ನೇ ತಗೊಳ್ಳಿ, ನಮ್ಮ ಮನೇಲಿ ನಾನು ಮುಖ ಗಂಟು ಹಾಕೊಂಡ್ಬಿಟ್ರೆ ನನ್ನ ಮನೆಯವ್ರು ಬಂದು ಹೇಳ್ತಾರೆ, ಸ್ವಲ್ಪ ನಗವ, ನನ್ ಇಡೀ ದಿನ ಹೊರಟೋಗ್ಬಿಡ್ತೈತೆ ಅಂತ. ಅಂದ್ರೆ ನಾನಂತಲ್ಲ, ಎಲ್ಲರೂ ನನ್ನಂಗೆ ನೀವು, ಹೌದಿಲ್ಲ? ಆ ಮನೆಯಲ್ಲಿ ಒಂದು ಹೆಣ್ಣು ಮಗಳು ಮುಖ ಏನಾದ್ರೂ ಮುನ್ಸ್ಕೊಂಡ್ರೆ ಆ ಮನೆ ಗ್ರಹಣ ಬಡದಂಗೆ, ಏನು ಸಂತೋಷ ಇರುವುದ. ಆದ್ರೆ ಅದೇ ತಾಯಿ ಎಲ್ಲವನ್ನ ನಿಭಾಯಿಸ್ತಾಳೆ, ಎಲ್ಲವನ್ನ ನಿಭಾಯಿಸ್ತಾಳ ಇಲ್ವಾ? ಅದಕ್ಕಿಂತ ನಿಮಗೆ ದೊಡ್ಡ ರಾಜಕೀಯ ಬೇಕಾ? ಗಂಡ, ಅತ್ತೆ, ಮಾವ, ಮೈದುನ, ನಾದಿನಿ, ಮನೆಗೆ ಬರೋರು ಹೋಗೋರು, ಮಕ್ಕಳು, ಪ್ರತಿಯೊಬ್ಬರು ಒಂದೊಂದ್ ತರ ಬಿಹೇವ್ ಮಾಡ್ತಾರೆ. ಎಲ್ಲರ ಕೋಪತಾಪಕ್ಕೆ ಸ್ಪಂದಿಸ್ತಾಳವಳು. ಹಿಂಗಿದು ಮಾಡಿದ್ರೆ ಅವ ಇನ್ನೊಂದ್ಸಲ ಮಗ ಬರ್ತಾನೆ, ಹೇಳ್ತಾನೆ, ನೀನ್ ನನ್ ಪ್ರೀತಿ ಮಾಡಲ್ಲ, ನೀನ್ ನಾವು ದೊಡ್ಡ ಮಗನೇ ಮಾಡ್ತೀನಿ, ಚಿಕ್ಕ ಮಗನ್ ಮಾಡಲ್ಲ. ನೀನ್ ಚಿಕ್ಕ ಮಗನ್ ಮಾಡಿದ್ರೆ ತಾಯಿಗೆ ಎಲ್ಲರೂ ಒಂದೇ. ಗಂಡನ್ನೂ ಸಹ ಮಗನನ್ನು ಸಾಕ್ತಾಳವಳು. ಸ್ತ್ರೀ ಎಂದರೆ ಅಷ್ಟೇ ಸಾಕೆ. ಜಿ ಎಸ್ ಶಿವರುದ್ರಪ್ಪನವರ ಆ ಕವಿತೆ ಕೇಳಿ, ಹೊತ್ತು ಹೊತ್ತಿಗೆ ಅನ್ನವನ್ನ ಉಣಿಸಿ, ದೀಪ ಹಚ್ಚಿ, ತಂದೆಯ ಮಗುವನ್ನ ತಪ್ಪಿದಾಕೆ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ.
ಅಂತ ಒಂದು ಹೆಣ್ಣಿಗೆ ನಾಯಕತ್ವ ನಾವು ಕೊಟ್ರೆ ಹಾಗೆ ಆಕೆಗೆ ಸಾಮಾಜಿಕ ನ್ಯಾಯ ಹೇಗೆ ಸಿಗುತ್ತೆ ಅನ್ನೋದನ್ನ ಅವಳಿಗೆ ನೀವು ಕಲಿಸ್ಕೊಟ್ರೆ ಯಾವ ಯಾರು ಮಹಿಳಾ ಆಯೋಗನೂ ಬೇಡ ಅವಳ ರಕ್ಷಣೆಗೆ. ಹ್ಮ್ ಇದು ಎಲ್ಲ ಕಡೆ ನಡಿಬೇಕಾಗುತ್ತೆ. ಬಹಳ ಖುಷಿ ಆಯ್ತು ನನಗೆ ಈ ತರ ಒಂದು. ಎಷ್ಟು ಜನ ನಾನು ಎಲ್ಲ ಯೂನಿವರ್ಸಿಟಿಗೆ ಹೋಗ್ತೀನಿ, ಎಸ್ಪೆಷಲಿ ಮೆಡಿಕಲ್ ಕಾಲೇಜುಗಳಿಗೆ ಹೋಗ್ತೀನಿ. ನಿಮ್ಗೆ ಯಾವ್ದು ಹೆಲ್ಪ್ ಲೈನ್, ನಿಮ್ಗೆ ಏನಾದ್ರು ತೊಂದರೆ ಆದ್ರೆ ನೀವು ಯಾವ ನಂಬರಿಗೆ ಫೋನ್ ಮಾಡ್ತೀರಾ ಅಂದ್ರೆ ಒಬ್ಬರಿಗೂ ಗೊತ್ತಿಲ್ಲ. ಒನ್ ಒನ್ ಟು ನಮ್ಮ ಮಕ್ಕಳು ಹೇಳಿದ್ರು ಅಕ್ಕಮಹಾದೇವಿ ಯೂನಿವರ್ಸಿಟಿ ಸೂಪರ್. ಎಸ್ಪೆಷಲಿ ಕೋಲ್ಕತ್ತಾ ಅತ್ಯಾಚಾರ ಆದ್ಮೇಲೆ ಡಾಕ್ಟರ್ದು ಮೆಡಿಕಲ್ ಕಾಲೇಜ್ ಕಂಪಲ್ಸರಿ ವಿಸಿಟ್ ಮಾಡ್ತೀನಿ ನಾನು. ಎಲ್ಲ ಮಕ್ಕಳಿಗೆ ನಾವು ನಾನು ಅದೇ ಹೇಳ್ತೀನಿ, ಎಲ್ಲ ಗೋಡೆಗಳ ಮೇಲೆ ಹಾಕ್ರಿ. ಒನ್ ಒನ್ ಟು ಹತ್ತು ನಿಮಿಷಕ್ಕೆ ಪೊಲೀಸ್ ಬರ್ತಾರೆ. ಆ ಪರಿಸ್ಥಿತಿಯಿಂದ ನೀವು ಪಾರಾಗ್ಬಿಡ್ತೀರಿ, ಹೌದಿಲ್ಲ? ಹ್ಮ್ ಮತ್ತೆ ನಮ್ಮ ಕಾನೂನುಗಳ ಬಗ್ಗೆ ಏನಿದೆ, ಒಂದು ಪೊಲೀಸ್ ಸ್ಟೇಷನ್ಗೆ ಹೋಗ್ತೀರಾ, ಅವ್ನು ಪೊಲೀಸವನು ಸರಿಯಾಗಿ ನಡ್ಕೊಳ್ಳಲ್ಲ ಅಂತ ನಮ್ಗೆ ಬಹಳಷ್ಟು ಕಂಪ್ಲೇಂಟ್ ಬರ್ತವೆ. ಪೊಲೀಸವನು ಹೆಚ್ಚು ಕಡಿಮೆ ಮಾತಾಡಿದ್ರೆ ನೀವು ಒಬ್ರು ಲಾಯರ್ ನಿಂತ ಕೇಸ್ ಹಾಕ್ಬೋದು ಅವ್ರ ಮೇಲೆ, ಅವ್ರ ಎದುರುಗಳದೆ ಲಾಯರ್ಸ್ಗೆ. ನೀವು ಕಾನೂನು ತಿಳ್ಕೊಂಡಿದ್ರೆ ತಾನೇ ನೀವು ಮಾಡಕ್ಕಾಗತ್ತೆ. ನೀವು ಪ್ರಶ್ನೆ ಮಾಡಕ್ ಶುರು ಮಾಡಿದ್ರೆ ಅವ್ರಿಗೆ ಗೊತ್ತಾಗತ್ತೆ. ನಾನಿವತ್ತೊಂದು ಗ್ರಾಮಕ್ಕೆ ಹೋಗಿದ್ದೆ, ಅಲ್ಲಿ ಒಂದು ಸುಮಾರು ಒಂದು ನಾನೂರ ಐನೂರು ಜನ ಹೆಣ್ಮಕ್ಳಿದ್ರು, ಮಹಿಳೆಯರಿದ್ರು. ಅವರ ಅಧಿಕಾರಿಗಳ ಹೆಸರು ಗೊತ್ತಿಲ್ಲ, ಅಧಿಕಾರಿಗಳ ನಂಬರ್ ಗೊತ್ತಿಲ್ಲ. ಒಂದು ಗ್ರಾಮ ಪಂಚಾಯಿತಿ, ಒಂದು ಯಾವುದೇ ಒಂದು ವಾರ್ಡ್ ಇರಲಿ, ನೀವು ಅಧಿಕಾರಿಗಳ ಹೆಸರು ತಿಳ್ಕೋಬೇಕು. ಅಂದ್ರೆ ನಿಮ್ಮ ಎಜುಕೇಶನ್ ಆಫೀಸರ್ ಯಾರು ನಿಮ್ಮ ಏರಿಯಾದು, ನಿಮ್ಮ ಏರಿಯಾದಲ್ಲಿ ಪಿ ಡಬ್ಲ್ಯೂ ಡಿ ಇಂಜಿನಿಯರ್ ಯಾರು, ನಿಮ್ಮ ಏರಿಯಾದಲ್ಲಿ ಹೆಲ್ತ್ ಇನ್ಸ್ಪೆಕ್ಟರ್ ಯಾರು, ನಿಮ್ಮ ಏರಿಯಾದಲ್ಲಿ ವಿಮೆನ್ ಅಂಡ್ ಚೈಲ್ಡ್ ಡೆವಲಪ್ಮೆಂಟ್ ಇಲಾಖೆಯ ನಿಮ್ಮ ಏರಿಯಾ ಉಸ್ತುವಾರಿ ಯಾರು, ಪ್ರತಿಯೊಂದು ತಿಳ್ಕೋಬೇಕು. ನೀವು ಹೆಸರು ತಿಳ್ಕೋಬೇಕು, ನಂಬರ್ ತಿಳ್ಕೋಬೇಕು. ಈಸಿ, ನೀವು ಗೂಗಲ್ ಮಾಡಿ ಎಲ್ಲ ಬರುತ್ತೆ. ನಾವು ರೀಲ್ಸ್ ಮೇಲೆ ಟೈಮ್ ಕಳೀತೀವಿ, ಹೌದಿಲ್ಲ? ಸಾಮಾಜಿಕ ಜಾಲತಾಣದಲ್ಲಿ ಫೋನ್ ಇಟ್ಕೊಂಡ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಆದ್ರೆ ಓದ್ಬೇಕು ಅಥವಾ ಏನೋ ತಿಳ್ಕೋಬೇಕಂದ್ರೆ ಐದು ನಿಮಿಷ ನಮಗೆ ನೋಡ್ಲಿಕ್ಕೆ ತ್ರಾಸ ಆಗ್ತೀವಿ. ಬಟ್ ಆ ತ್ರಾಸನ್ನ ಗೆಲ್ಲಬೇಕಾಗತ್ತೆ ಅಂತಂದ್ರೆ ನೀವು ಅದ್ರ ಬಗ್ಗೆ ಎಲ್ಲ ವಿಚಾರ ತಿಳ್ಕೊಂಡಿರ್ಬೇಕು. ಅವಾಗ್ಲೇ ನೀವು ನ್ಯಾಯ ಒದಗಿಸ್ಕೊಡಕ್ ಸಾಧ್ಯ. ಹೌದಾ ಇಲ್ವಾ? ಹೌದಾ ಇಲ್ವಾ? ಯಾಕೆ ಎನರ್ಜಿ ಡೌನ್ ಆಯ್ತು? ಏನಿಲ್ಲ ಅಲ್ಲ? ಕ್ಲಾಸ್ ಚೆನ್ನಾಗಿದೆಯಾ? ನಾನು ಟೀಚರ್ ಇದ್ದೀನಪ್ಪ, ಇಪ್ಪತ್ತೆರಡು ವರ್ಷ ಪಾಠ ಮಾಡಿದ್ದೀನಿ ಮಕ್ಕಳಿಗೆ, ನಿಮ್ಮಷ್ಟೇ ದೊಡ್ಡ ಮಕ್ಕಳಿಗೆ, ಬಟ್ ಡಾಕ್ಟರ್ ಮಕ್ಕಳಿಗೆ ಪಾಠ ಮಾಡಿದ್ವಿ ನಾವು. ಸೊ ಇವತ್ತು ಏನ್ ಸರ್ ಮುಂದೆ ಸರ್ ಕೂತಿದ್ದಾರೆ, ಸರ್ ಫ್ಯಾಕಲ್ಟಿನ ಸರ್ ನೀವು ಸರ್ ಎಂ ಎಸ್ ಡಬ್ಲ್ಯೂ. ಇವತ್ತಿಗೂ ಮನೆಗಳಲ್ಲಿ ಎಂಬತ್ತೈದರಿಂದ ತೊಂಬತ್ತು ಪರ್ಸೆಂಟ್ ಮನುಸ್ಮೃತಿನೇ ಪ್ರಾಕ್ಟೀಸ್ ಆಗೋದು. ಹೌದಾ ಇಲ್ವಾ? ಇಲ್ಲ ಅನ್ನೋ ಕೈ ಎತ್ತಿ. ಇದನ್ನ ವಿಡಿಯೋ ಮಾಡ್ಕೋಬೇಕವ ನೀವು. ಅಂದ್ರೆ ನಾವೆಲ್ಲಿದ್ದೀವಿ ಚಂದ್ರಶೇಖರ್, ನಾವೆಲ್ಲಿದ್ದೀವಿ ಮೇಡಮ್? ಆದ್ರೆ ನಾವು ಹೆಣ್ಮಕ್ಳು ಎಲ್ಲರೂ ಹೇಳ್ಕೊಳಲ್ಲ, ಇನ್ಕ್ಲೂಡಿಂಗ್ ಮೀ. ಮನುಸ್ಮೃತಿಯಲ್ಲಿ ಏನಂತ ಬರ್ದಿದ್ದಾನ ಮನು? ಆ ಗಂಡ ಎಂತ ಕೆಟ್ಟವನಾಗಿರ್ಲಿ, ಯಾರೇ ಬೇರೆ ಹೆಣ್ಮಕ್ಳದು ಚಟ ಇಟ್ಕೊಂಡಿರ್ಲಿ, ದುರ್ಗುಣಿ ಆಗಿರ್ಲಿ, ಕುಡ್ತಾ ಇರ್ಲಿ, ಒಡಿಲಿ ದಿನ ಒಂದು ಅವನೇ ದೇವರು ಅಂತ ಹೇಳಿ, ಅವನು ಸತ್ರು ಸಹ ಅವನು ದೇವರು ಅಂತ ಹೇಳಿ ನಾವು ಅವನನ್ನೇ ಸ್ಮರಿಸ್ತಾ ನಾವು ಇಡೀ ಜೀವನವನ್ನ ಕಳೆದ್ರೆ ಸ್ವರ್ಗ ಸಿಗತ್ತೆ ಅಂತ ಬರ್ದಿದ್ದ ನಾವು ಮನು. ಎಷ್ಟ್ ಜನ ಒಪ್ಕೋತೀರಾ ಕೈ ಎತ್ತರಿ? ಕೈ ಎತ್ತಿದ ಮೇಲೆ ಅವರು ನೋಡ್ಕೊಂಡು ನನ್ನ ಅಂಗಡಿ ಹಿಡ್ಕೊಬೇಡ. ಅದೇ ಯಾಕೆ ಇದನ್ನೇ ನೀವು ಬದಲಾವಣೆ ಮಾಡ್ಬೇಕಾಗಿರೋದು. ಜಗಳ ಮಾಡಿ ಅಲ್ಲ, ಅರ್ಧದಷ್ಟು ಗಂಡು ಮಕ್ಕಳಿಗೂ ನೀವು ಕೂಡಿಸಿ ಹೇಳ್ಕೊಡ್ಬೇಕಾಗ್ತದ ಚಂದ್ರಶೇಖರ್. ಅವರಿಂದಾನೇ ನಾವು ನ್ಯಾಯ ಕೇಳ್ತಾ ಇರೋದಲ್ಲ. ಏ ತಾಯಿ, ಫೋನ್ ಫೋನ್ ಒಂದು ಹಾವಳಿ, ಅದು ನಮ್ಮನ್ನ ನಮ್ಗೆಲ್ಲ ಅಚೀವ್ಮೆಂಟ್ಸ್ ಇಂದ, ನಮ್ಗೆಲ್ಲ ಟ್ಯಾಲೆಂಟ್ಸ್ ಇಂದ ಬಹಳ ದೂರ ಕರ್ಕೊಂಡು ಹೋಗ್ತಾ ಇದೆ. It is a sign of destruction, ನಾಶದ ಹಂತ್ಯ. ಅವಾಗ ಎಲ್ಲ ಚೆನ್ನಾಗೇ ಇದ್ರು, ಯಾರೋ ಮನೇಲಿ ಒಂದು ಫೋನ್ ಇರೋದು, ಅದು ರಿಂಗಿಂಗ್, ಚೆನ್ನಾಗಿದ್ವಿ, ಏನ್ ಆಗ್ತಿರ್ಲಿಲ್ಲ. ಈಗ ಹಂಗಲ್ಲ, ಇಮ್ಮಿಡಿಯೇಟ್ಲಿ ಫೋನ್ ತೆಗ್ದಿಲ್ಲ ಅಂದ್ರೆ ನೂರ್ ಫೋನ್ ಮಾಡ್ತಾರೆ. ಅದರಿಂದ ಬಹಳ ಕೆಟ್ಟದು. ಸೊ ಹಾಗಾಗಿ ಇಷ್ಟಾದ್ರೂ ನಮ್ಗೆ ಫ್ರೀಡಮ್, ಸ್ವತಂತ್ರ ಸಿಕ್ಕಿದೆ ಅಂದ್ರೆ ಹೋರಾಟದ ಬದುಕನ್ನ ಎಲ್ಲಿಂದ ಸ್ಟಾರ್ಟ್ ಮಾಡಿದ್ದಾರೆ? ಹನ್ನೆರಡನೇ ಶತಮಾನದಿಂದ. ಅಕ್ಕಮಹಾದೇವಿ ಮೊದಲನೇ ಮಹಿಳಾ ಪ್ರತಿಪಾದಕಿ. ಮೊದಲು ಬಂಡಾಯ ಹೇಳ್ತಾರೆ ಅವರು ಗಂಡ ಗಂಡದ ಪುರುಷತ್ವದ ವಿರುದ್ಧ.
ಆ ತಾಯಿನ ಒಂದ್ಸಲ ನೀವು ನೆನೆಸ್ಕೊಂಡ್ರೆ, ಯಪ್ಪ, ಹನ್ನೆರಡನೇ ಶತಮಾನದಲ್ಲಿ ಆ ರಾಜ ಗಂಡ ಈ ಕಾಮದ ಮುದ್ರೆ ತಾನಪ್ಪ, ನೀನು ಮುದ್ರೆ ತಾನೇ ನೀನ್ ಇಷ್ಟೆಲ್ಲ ನನಗೆ ಹಿಂಸೆ ಕೊಡ್ತಿದ್ಯಾ,
ಹ್ಞೂ. ಹೇಳು. ಏಳು ಮೂರು. ಹ್ಞೂ.
ಈ ಕಾಮದ ಮುದ್ರೆ ತಾನೇ ನೀನ್ ಇಷ್ಟೆಲ್ಲ ಮಾಡ್ತಿದ್ಯಾ ಅಂತ ಹೇಳಿ ಎಲ್ಲವನ್ನ ಧಿಕ್ಕರಿಸಿ ಯಾರಾದ್ರೂ ಇವತ್ತು ಸುಖದ ಸುಪ್ಪತ್ತಿಗೆಯನ್ನು ಬಿಟ್ಟು ಬರ್ತಾರ? ಜಸ್ಟ್ ಒಂದ್ಸಲ ಇಮ್ಯಾಜಿನ್ ಮಾಡಿ, ಎಲ್ಲ ಬಿಚ್ಚಿ ಬಿಸಾಕಿ ತನ್ನ ಕೂದಲನ್ನ ಮೈನ ಮುಚ್ಕೊಂಡು, ತನ್ನ ಕೂದಲನ್ನ ಮೈ ಮುಚ್ಕೋತಾರ ಅಷ್ಟೇ. ಬೀದಿಗಳಲ್ಲಿ ನಡ್ಕೊಂಡು, ಕಾಡುಗಳಲ್ಲಿ ನಡ್ಕೊಂಡು, ಕಲ್ಲು ಮರಳು, ರಾತ್ರಿ ಹಗಲು, ಪ್ರಾಣಿ ಮೃಗ, ಅನುಭವ ಮಂಟಪಕ್ಕೆ ಬರ್ತಾಳೆ. ಅವಳದು ಎಲ್ಲ ವಚನವನ್ನ ನೀವು ನೋಡಿದಾಗ ಪ್ರತಿಯೊಂದರಲ್ಲೂ ಅಕ್ಕಮಹಾದೇವಿ ಹೇಳ್ತಾ ಇರ್ತಾರೆ, ಹೆಂಗೆ ಬಡಿಬೇಕು ನೀವು, ಯಾವ ತರ ನೀವು ಹೋರಾಟ ಮಾಡ್ಬೇಕು, ನೀವು ಒಂದು ಹೆಣ್ಣಿಗೆ ಎಷ್ಟು ಕಿಚ್ಚಿರ್ಬೇಕು ನೀವು ಅಂತ ಹೇಳಿ ಅದರಲ್ಲಿ ಎಲ್ಲರಿಗೂ ಗೊತ್ತಿರೋ ಒಂದು ವಚನ ಇದೆ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದರೇನಯ್ಯ, ಸಮುದ್ರದ ತಡೆಯ ತಡೆಯಲ್ಲೊಂದು ಮನೆಯ ಮಾಡಿ ನೆರೆಹೊರೆಗಳಿಗೆ ಅಂಜಿದರೇನಯ್ಯ. ಆ ಮತ್ತೆ ಸಂತೆಯೊಳಗೆ ಮನೆ ಮಾಡಿ ಶಬ್ದಕ್ಕೆ ಅಂಜಿದರೇನಯ್ಯ. ಹಾ ಮುಂದಕ್ಕೆ ಹೇಳ್ರಿ ಅಕ್ಕಮಹಾದೇವಿ ಎಲ್ಲ ಯೂನಿವರ್ಸಿಟಿಯವರು. ಹಾ ನೆಕ್ಸ್ಟ್ ಲೈನ್. ಹಾ ಏ ಲಾಸ್ಟ್ ಲೈನ್ ಬಹಳ ಇಂಪಾರ್ಟೆಂಟ್ ಅದ. ಆ ಲಾಸ್ಟ್ ಲೈನ್ ಸ್ತುತಿ ನಿಂದನೆಗಳು ಮರ್ತು ಬಿಟ್ರಾ? ಆ ಸ್ತುತಿ ನಿಂದನೆಗಳು ಬಂದರೆ ಸಮಾಧಾನವಾಗಿ ಇರಬೇಕು, ಹೆದರಿಸ್ಬೇಕು. ಚನ್ನ ಮಲ್ಲಿಕಾರ್ಜುನ ಕೇಳಯ್ಯ ಅಂದ್ರೆ ಹೆಣ್ಣಾಗಿ ಹುಟ್ಟೇವಾಯ್ತು, ಎಲ್ಲ ಮೃಗಗಳಿರ್ತವೆ. ಹುಲಿ ತರ ರೋಷದವನು ಇರ್ತಾನೆ, ನರಿ ತರ ಇರ್ತಾನೆ, ಹಾವ್ ತರ ಇರ್ತಾನೆ, ಎಲ್ಲ ತರ ಮೃಗಗಳಿರ್ತಾವ. ಹೆದರ್ಕೊಂಡ್ರೆ ಆಯ್ತಾ? ಆ ಹೆದರ್ಕೊಂಡ್ರೆ ಆಯ್ತಾ? ಹೆದರ್ಕೋಬಾರ್ದು. ತನ್ನ ಪ್ರತಿಯೊಂದು ಆ ವಚನದ ಸಾಲುಗಳಲ್ಲಿ ಎಷ್ಟು ಅರ್ಥ ಇದೆ. ಸ್ತುತಿ ನಿಂದನೆಗಳು. ಒಂದ್ ಹೆಣ್ಣುಮಗಳು ಕುಲಪತಿ ಆದ್ಲು ಅನ್ಕೊಳ್ಳಿ, ಅದು ಸ್ಟಾರ್ಟ್ ಆಯ್ತು ಅಲ್ಲೇನೆ, ಸುಮ್ಮನೆ ಆಗ್ಬಿಟ್ಲಾ ಅವಳು? ಮೊದಲು ಮಾಡೋದು ಕ್ಯಾರೆಕ್ಟರ್ ಅಸಾಸಿನೇಷನ್. ನಾನು ಹೊರತಾಗಿಲ್ಲ, ಎಲ್ಲ ಹೆಣ್ಮಕ್ಳು ಅಂದ್ರೆ ಒಂದೇ. ಸ್ತುತಿ ನಿಂದನೆಗಳಿಗೆ ಸಮಾಧಾನವಾಗಿರಬೇಕು. ಯಾರೇ ನಿಮ್ಮನ್ನು ಹೊಗಳಿದ್ರು ಹಿಗ್ಬಾರ್ದು, ತೆಗಳಿದ್ರು.